Please subscribe, like and share.
Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ಇವತ್ತು ಫುಲ್ ಜೋಶಲ್ಲಿ ವಿಡಿಯೋ ಮಾಡ್ತಾ ಇರೋದು ಯಾಕೆಂತಂದರೆ ಇವಳು ಇವತ್ತು ಮಗಳನ್ನ ಮೀಟ್ ಮಾಡ್ಕೊಂಡು ಬಂದೆ ನಾನು ಫಸ್ಟ್ ಟೈಮ್. ಅಂತಂದರೆ ಹಾಸ್ಟೆಲಿಗೆ ಸೇರಿಸಿದ ನಂತರ ಫಸ್ಟ್ ಟೈಮ್ ಮೀಟ್ ಮಾಡ್ಕೊಂಡು ಬಂದಿದ್ದು. ವಿಸಿಟಿಂಗ್ ಏನೂ ಇರಲಿಲ್ಲ, ಅದೇನೇನೋ ಆಗಿ ಏನೇನೋ ಆಗಿ ಏನೇನೋ ಆಗಿ ಮೀಟ್ ಮಾಡ್ಕೊಂಡ್ಬಂದೆ. ಸೊ ನಾನೊಂದು ಹಳೆ ವಿಡಿಯೋಸ್ ಕೂಡ ಹಾಕಿದ್ದೀನಿ. ಫಸ್ಟ್ ಅವಳಿಗೆ ಹಾಸ್ಟೆಲ್ ಸೇರಿಸುವಾಗ ಹೋಗಿದ್ವಲ್ಲ, ಆ ವಿಡಿಯೋಸ್ನ ಕೂಡ ಇವತ್ತು ಆ್ಯಡ್ ಮಾಡಿದ್ದೀನಿ. ನೋಡಿ, ಎಂಟ್ರೆನ್ಸ್ ಬಂದು ಹೀಗಿದೆ ಸ್ಕೂಲಿಂದು. ಸ್ಕೂಲ್ ಅಂತೂ ತುಂಬಾ ಚೆನ್ನಾಗಿದೆ, ಹಾಸ್ಟೆಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಷ್ಟೊಂದು ಜನರು ನನಗೆ ಯಾಕೆ ಮಗಳನ್ನ ಹಾಸ್ಟೆಲ್ಗೆ ಹಾಕ್ದೆ, ಯಾಕೆ ಮಗಳನ್ನ ಹಾಸ್ಟೆಲ್ಗೆ ಹಾಕ್ದೆ ಅಂತ ಕೇಳ್ತಾರೆ. ರೀಸನ್ ಕೇಳಿಬಿಟ್ಟು ಹಾಂ ಓಕೆ ಇದಕ್ಕೆ ಹಾಕಿದ್ದ ಅಂತ ಅಂತಾರೆ. ಇನ್ನು ಎಷ್ಟೊಂದು ಜನ ಅವರೇ ತಪ್ಪು ತಪ್ಪಾಗಿ ತಿಳ್ಕೊತಾರೆ. ಮಗ ಹುಟ್ಟಿದ್ದಾನೆ, ಮಗ ಹುಟ್ಟಿದ ತಕ್ಷಣ ಮಗಳು ಬೇಡ ಆಯಿತು, ಅದಕ್ಕೆ ಮಗಳನ್ನ ದೂರ ಇಟ್ಟಿದ್ದಾಳೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರೆ. ಅವ್ರ ಪಾಡಿಗವ್ರೇನೋ ಅಂತ ಅಂದ್ಕೊಳ್ಳಿ, ಅದು ಅವ್ರ ಪ್ರಾಬ್ಲಮ್, ನನ್ನ ಪ್ರಾಬ್ಲಮ್ ಅಲ್ಲ. ಇನ್ನು ಫಸ್ಟ್ ನಾನು ಒಂದು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದೇನು ಅಂತ ಅಂದರೆ, ಮಗಳಿಗೆ ಹಾಸ್ಟೆಲಿಗೆ ಸೇರಿಸೋದು ಇಲ್ಲ ಸೇರಿಸಿದ್ದು ಪೂರ್ತಿ ಡಿಸಿಷನ್ ಬಂದುಬಿಟ್ಟು ನಂದೇ. ಇದರಲ್ಲಿ ರಘು ಏನು ನನಗೆ ಫೋರ್ಸ್ ಮಾಡೋದಾಗಲಿ ಇಲ್ಲ ಸೇರಿಸು ಅಂತ ಹೇಳೋದಾಗಲಿ ಏನೂ ಇಲ್ಲ. ಅವ್ರು ಇವಾಗ್ಲೂ ಅವಳು ಬಂದರೆ, ಅವಳು ಸಂಡೇ ಫೋನ್ ಮಾಡಿದ್ರೆ ಅವ್ರು ಇವಾಗ್ಲೂ ಹೇಳ್ತಾರೆ, ಮನು ಬಂದುಬಿಡು, ನಾನು ಬೇಕಿದ್ರೆ ಗಾಡಿ ತೊಗೊಂಡು ಬಂದುಬಿಡ್ತೀನಿ, ಬೇಡ ಹಾಸ್ಟೆಲ್ಲು ಅಂತ ಅಂತಾರೆ. ಇದು ಪೂರ್ತಿಯಾಗಿ <laughs> ನಾನು ಮತ್ತು ನನ್ನ ಮಗಳು ಸೇರಿ ಪ್ಲ್ಯಾನ್ ಮಾಡಿದ್ದು. ಫಸ್ಟ್ ನನ್ನ ಮಗಳಿಗೆ ಇಷ್ಟ ಇರಲಿಲ್ಲ ಹಾಸ್ಟೆಲ್ಲಿಗೆ ಹೋಗಬೇಕು, ಹೋಗ್ತೀನಿ ಅಂತ, ಬೇಡನೇ ಅಂತ ಅಂದಿದ್ಲು. ಬಟ್ ನಾನು ಒಂದ್ಸಲ ಎಕ್ಸಾಮ್ ಬರೆದು ಅವಳಿಗೆ ಕ್ಯಾಂಪಸ್ ವಿಸಿಟ್ ಅಂತ ಇತ್ತು, ಅದು ತೋರಿಸಿದಾಗ ಕ್ಯಾಂಪಸ್ ನೋಡಿ, ಯೂನಿಫಾರ್ಮ್ ನೋಡಿ, ಸ್ಕೂಲ್ ನೋಡಿ ಅವಳಿಗೆ ತುಂಬಾ ಇಷ್ಟ ಆಯಿತು. ಹಾಗೆ ಅಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಕಲಿಬೋದು. ಇಲ್ಲಿದ್ದರೆ ಅವಳಿಗೆ ಸ್ಕೂಲು ಟ್ಯೂಷನ್ ಅಂತಲೇ ಮುಗ್ದೋಗ್ಬಿಡತ್ತೆ. ಇನ್ನು ನಾನು ಹಾಸ್ಟೆಲ್ಗೆ ಅವಳಿಗೆ ಹಾಕೋದು ಏನಕ್ಕೆ ಅಂತಂದರೆ, ಅವಳು ಏನು ತೀಟೆ ಹುಡುಗಿ ಅಲ್ಲ, ಅವಳು ತುಂಬ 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 ಒಳ್ಳೆಯ ಹುಡುಗಿ ನನ್ನ ಮಗಳು. ಎಲ್ಲರ ಮಕ್ಕಳು ಅವ್ರವ್ರಿಗೆ ಏನೋದು ಅದು ಹೇಳ್ತಾರಲ್ಲ, ಹೆತ್ತವ್ರಿಗೆ ಹೆಗಣ ಮುದ್ದು ಅಂತ ಅಂದ್ಬಿಟ್ಟು ಆ ಥರ ಅಂತ ಅನ್ಕೊಂಬೇಡಿ. ನನ್ನ ಮಗಳದ್ದು ಇದು ತನಕನೂ ಒಂದು ಕಂಪ್ಲೇಂಟ್ಸ್ ಕೂಡ ಬಂದಿಲ್ಲ. ಮತ್ತು ನನ್ನ ಮಗಳು ಯಾರಿಗೂ ಒಂದು ಎದುರು ಮಾತಾಡಿದವಳಲ್ಲ, ಸುಳ್ಳು ಮಾತಾಡಲ್ಲ. ಅವಳು ಹಾಸ್ಟೆಲ್ಗೆ ಹೋಗ್ಲಿಕ್ಕೆ ರೀಸನ್ ಏನು ಅಂತ ಅಂದರೆ, ಅವಳಿಗೆ ಟೈಮ್ ಸಾಕಾಗಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಟೈಮ್ ಸಾಕಾಗ್ತಾ ಇಲ್ಲ ಅವಳು ಸ್ಕೂಲಿಗೆ. ನಮಗೆ ಇಲ್ಲಿ ಹತ್ತಿರದಲ್ಲಿ ಚೆನ್ನಾಗಿರೋ ಸ್ಕೂಲಿಗೆ ಸೇರಿಸ್ಬೇಕು ಅಂತಂದರೆ ದೂರದಲ್ಲಿರೋ ಸ್ಕೂಲಿಗೆ ಸೇರಿಸ್ಬೇಕು. ಅದು ಹಾಫ್ ಆನ್ ಅವರ್ ಆದ್ರೂ ಅಂತಂದರೆ ದಾರಿ ಒಂದು ಅರ್ಧ ಗಂಟೆ ಆದ್ರೂ ಅವಳಿಗೆ ಸ್ಕೂಲ್ ವ್ಯಾನಿಗೆಲ್ಲ ಹಾಕಿದ್ವಲ್ಲ, ಆವಾಗ ಎಲ್ಲ ಕಡೆನೂ ತಿರ್ಗಿ ಬರಬೇಕಲ್ವ, ವ್ಯಾನ್ ಮಕ್ಕಳಿಗೆಲ್ಲ ಕರ್ಕೊಂಡು ಎಲ್ಲ ರೋಡ್ ರೋಡ್ಗೆ ಹೋಗ್ಬಿಟ್ಟು ಬರಬೇಕಲ್ಲ, ಅದು ಲೇಟ್ ಆಗ್ತಾಯಿತ್ತು ಅವಳು ಬರೋ ಅಷ್ಟರಲ್ಲಿ. ಮತ್ತು ಬೆಳಿಗ್ಗೆ ಕೂಡ 7 ಗಂಟೆ ಅಷ್ಟರಲ್ಲಿ ಹೋಗಬೇಕಿತ್ತು. ಅವಳಿಗೆ ಓದ್ಕೊಳ್ಳೋಕ್ಕೆ ಇಲ್ಲಾಂದರೆ ಬೇರೆ ಏನಾದರೂ ಆಟಕ್ಕೆ, ಇಲ್ಲ ಬೇರೆ ಏನಾದರೂ ಕ್ಲಾಸ್ಗೆ ಹೋಗೋಕ್ಕೆ ಕಲಿಯೋಕ್ಕೆ ಎಲ್ಲ ಅವಳಿಗೆ ಆಗ್ತಾ ಇರಲಿಲ್ಲ. ಇಲ್ಲಿ ಎಲ್ಲನೂ ಇದೆ, ಕರಾಟೆ ಇದೆ, ಡಾನ್ಸ್ ಕ್ಲಾಸ್ ಇದೆ, ಸ್ವಿಮ್ಮಿಂಗ್ ಇದೆ, ಸ್ಕೇಟಿಂಗ್ ಇದೆ, ಕ್ರಿಕೆಟ್ ಇದೆ, ಎಲ್ಲನೂ ಇದೆ, ಎಲ್ಲನೂ ಕಲಿಬೋದು. ಅದೆಲ್ಲ ಅವರು ಅವಳಿಗೆ ತಿಳಿಸಿ ಹೇಳಿರೋದ್ರಿಂದ ಅವಳು ಅರ್ಥ ಮಾಡಿಕೊಂಡು ಹೋಗಿರೋದು. ಮತ್ತು ಮಮ್ಮಿ ಕೂಡ ಅಂದರೆ ನಾನು ಕೂಡ ಒಂದು ಸ್ವಲ್ಪ ಹೋಗು ಮಗ, ನೀನು ಆರಾಮಾಗಿ ಫ್ರೀಯಾಗಿ ಇರ್ಬೋದು ಸ್ವಲ್ಪ ಟೈಮು, ಒಂದೆರಡು ಮೂರು ವರ್ಷ ಹೋಗಿ ಬಾ ಅಂತ ಅಂದಿದ್ದು. ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಇದರಲ್ಲಿ ರಘುದೇನು ಕೈ ಇಲ್ಲ. ರಘುಗೂ ನನಗೂ ಕಿತ್ತಾಟ ಕೂಡ ಆಗಿತ್ತು ಈ ವಿಷಯದಲ್ಲಿ, ಬಟ್ ನಾನೇ ಫೋರ್ಸ್ಫುಲಿ ಅವಳನ್ನು ಕಳಿಸಿರೋದಲ್ಲ, ನಾವಿಬ್ಬರು ಮಾತಾಡಿಕೊಂಡು ಹೋಗಿರೋದು. ನಮ್ಮಪ್ಪ ಅಮ್ಮಂಗೂ ಕೂಡ ಇಷ್ಟ ಇತ್ತು. ಸೊ ನಾವು ಹಾಕಿದ್ದು ಇದು ಅರವಿಂದ ಇಂಟರ್ನ್ಯಾಷನಲ್ ಅಂತ ಕುಣಿಗಲಲ್ಲಿ ಬರುತ್ತೆ. ನಾನು ಅಲ್ಲಿ TC ಕೊಡೋಕ್ಕೆ ಅಂತ ಹೋಗಿದ್ದು, ಬಟ್ ಆ ಕೆಲಸ ಆಗಿಲ್ಲ ನಂದು. ಅಲ್ಲಿ ನನಗೆ ಮಗಳನ್ನ ನೋಡಬೇಕು, ಬಿಡ್ತೀರಾ ಪ್ಲೀಸ್, ನನ್ನ ಮಗ ಕೂಡ ಮಿಸ್ ಮಾಡ್ಕೋತಾ ಇದ್ದಾನೆ, ಅವನಿಗೂ ಜ್ವರ ಬಂದಿತ್ತು ಕೂಡ, ಅವ್ನಿಗೆ ಜ್ವರ ಕೂಡ ಬಂದಿದೆ, ಒಂದು ಸಲ ನೋಡಿಬಿಡ್ಲಿ ಅಂತ ಅಂದ್ಬಿಟ್ಟು ಹೇಳಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆ. ಅವ್ರು ಬಿಟ್ಟಿಲ್ಲ, ನಿಜವಾಗ್ಲೂ ಬಿಟ್ಟಿಲ್ಲ. ಬಟ್ ನಾನು 4 ಗಂಟೆ ತನಕ ವೇಟ್ ಮಾಡಿದೆ, 2 ಗಂಟೆಯಿಂದ 4 ಗಂಟೆ ತನಕನೂ ವೇಟ್ ಮಾಡಿದೆ. ಆಮೇಲೆ ನನಗೆ ಓಕೆ 4, 4:15 ಹತ್ರ ಅವರು ಕಳಿಸಿದ್ರು. ಅಲ್ಲಿ ಹೋಗಿ ಮಾತಾಡಿಕೊಂಡು ಬಂದೆ. ಏನು ಗೊತ್ತಾ, ಅವಳು ರೆಡಿನೇ ಇರಲಿಲ್ಲ. ಅವಳು ಬಂದಿದ್ದ ತಕ್ಷಣ ಯಾಕೆ ಮಮ್ಮಿ ಬಂದೆ ಅಂತ ಕೇಳಿದ್ಲು. ಮೇ ಬಿ ಅವಳು ನಾನು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀನಿ ಅಂತ ಅಂದ್ಕೊಂಡ್ಲು ಅನಿಸುತ್ತೆ. ಆಮೇಲೆ ಇಲ್ಲ ಮಗ ಹೀಗೆ ಇದಕ್ಕೆ ಬಂದೆ ಅಂತ ಅಂದರೆ, ಸರಿ ಆಯಿತು ಮಮ್ಮಿ ನನಗೆ ಇದು ಸ್ಟಡಿ ಅವರು, ನಾನು ಹೋಗ್ಬಿಡ್ತೀನಿ ಅಂತ ಅಂದ್ಲು. ಜಾಸ್ತಿ ನನಗೆ ಮಾತಾಡೋಕ್ಕೆ ಸಿಕ್ಕಿಲ್ಲ ಅವಳು. ಇನ್ನೂ ಒಂದು 18 ಡೇಸ್ ಆದಮೇಲೆ ವಿಸಿಟಿಂಗ್ ಅಂತ ಇರುತ್ತೆ, ಆವಾಗ ಹೋಗಿ ನಾವು ಒಂದು 3-4 ಅವರ್ಸ್ ಮಾತಾಡಿಕೊಂಡು ಬರ್ಬೋದು. ಕರ್ಕೊಂಬರೋಕ್ಕೆ ಪರ್ಮಿಷನ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಮಗಳಿಗೆ ಮೀಟ್ ಆಗಿರೋದು ವೀಡಿಯೋಸ್ನ ನಾನು ಇಲ್ಲಿ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. Thank you so much.
ಅದಕ್ಕೆ ನಿಮಗೆ 18 ಇಯರ್ಸ್ ಆಗಬೇಕು. ನಿಮಗೆ ಯಾಕೆ ನಿಮ್ಗೆ ಅದೇನಾದ್ರು ಪ್ರಾಬ್ಲಮ್ ಇತ್ತಾ? ನೀನು ಅದಕ್ಕೆ ಫಾದರ್ ನೇಮ್
ಗೊತ್ತಿಲ್ಲ.
ಏನು ಹೇಳಿಲ್ಲ. ನೀನು ಸ್ಕೂಲ್ಗೆ ಹೋಗಿದ್ದು ಯಾರೋ
ನಾನು.
ಅಲೆಕ್ಸಾ, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ಅಲ್ಲಿ ತೋರ್ಸು ಆ ಕಡೆಗೆ, ಅಲ್ಲಿ ತೋರ್ಸು, ತೋರ್ಸು, ಅಲ್ಲಿ ತೋರ್ಸು.
ನೋಡ್ಬೇಕು.
ಡ್ಯಾಡಿ ಆಫೀಸ್ ಹೋಗಿದ್ರು, ಆಫೀಸ್ ಬಂದು ನೋಡಿ ಬಂದೆ. ನಾನು ನೋಡಿ ಮಾಡ್ಬೇಕಂತ ಇದೆಲ್ಲ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ, ಪೆನ್ ಹಾಕಿದ್ದೀನಿ, ಡ್ರೈ ಫ್ರೂಟ್ಸು ಹೊಸ ಡ್ರೈ ಫ್ರೂಟ್ಸು ಇಷ್ಟಿಷ್ಟೇ ತಿನ್ಬೇಕು.
ಸಾಕಮ್ಮ.